ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯಿಸುತ್ತಿರುವಂತಹ ಹುಡುಗಿ ಪ್ರಿಯಾಂಕರವರ ಪ್ರೊಫೈಲ್ ಆಗಿದೆ. ಇವರು ಹುಬ್ಬಳ್ಳಿ ಮೂಲದವರು. ಇವರ ವಯಸ್ಸು 27 ವರ್ಷ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಇವರ ಎತ್ತರ 5.4 ಅಡಿ, ಬಿಳಿ ಮೈಬಣ್ಣ, ಸೌಂದರ್ಯ ಮತ್ತು ಸರಳತೆ ಇವರಲ್ಲಿ ಒಟ್ಟುಗೂಡಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಪ್ರಿಯಾಂಕರವರು BCom ಅನ್ನು ಓದಿ ಪ್ರಸ್ತುತ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೂಡ ಕೆಲಸವನ್ನು ಮಾಡ್ತಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕರವರು ಹೇಳ್ತಾರೆ, ನನಗೆ ಬೇಕಾದಂತಹ ಗಂಡು ಎಂದರೆ ಬುದ್ಧಿವಂತನಾಗಿರಬೇಕು, ಆದರೂ ಹೃದಯದಲ್ಲಿ ಮೃದುತನ ಇರಬೇಕು ಎಂದು ಕೂಡ ಪ್ರಿಯಾಂಕರವರು ಕೇಳಿಕೊಂಡಿದ್ದಾರೆ. ಹಣ ಆಸ್ತಿ ಮುಖ್ಯವಲ್ಲ, ನನಗೆ ಜೀವನ ಸಂಗಾತಿ ಎಂದರೆ ನಿಜವಾದ ಪ್ರೀತಿ, ಕಾಳಜಿ ಕೊಡುವ ವ್ಯಕ್ತಿ ಎಂದು ಕೂಡ ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಪ್ರಿಯಾಂಕರವರು ಹೇಳಿದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಪ್ರಿಯಾಂಕರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವರು 4 ಜನರ ಕುಟುಂಬದಿಂದ ಬಂದಿದ್ದಾರೆ. ತಂದೆ ಸರ್ಕಾರಿ ಉದ್ಯೋಗದಲ್ಲಿ ನಿವೃತ್ತರಾಗಿದ್ದಾರೆ. ತಾಯಿ ಗೃಹಿಣಿ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಒಬ್ಬ ತಂಗಿ ಕೂಡ ಇದ್ದಾಳೆ, ಅವಳು ಕಾಲೇಜಿನಲ್ಲಿ ಓದುತ್ತಿದ್ದಾಳೆ ಎಂದು ಹೇಳಿದ್ದಾರೆ. ಕುಟುಂಬದಲ್ಲಿ ತುಂಬ ಒಗ್ಗಟ್ಟು ಕೂಡ ಇದೆ. ಎಲ್ಲರೂ ಒಟ್ಟಿಗೆ ಇದ್ದು ಬೆಂಬಲವನ್ನು ಕೊಡುವಂತಹ ವಾತಾವರಣ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಪ್ರಿಯಾಂಕರವರು ತುಂಬ ಸರಳ, ಸತ್ಯವಂತ ಮತ್ತು ಮೃದುಭಾಷಿ ಗುಣಗಳನ್ನು ಹೊಂದಿದ್ದಾರೆ. ಅಡುಗೆಯನ್ನು ಮಾಡುವುದು ಅವರಿಗೆ ತುಂಬ ಇಷ್ಟ. ಸಮಯ ಸಿಕ್ಕಾಗ ಪದ್ಯಗಳು, ಕತೆಗಳನ್ನು ಓದುವುದು, ಹಾಡು ಕೇಳೋದು ಇವರ ಮುಖ್ಯ ಹವ್ಯಾಸವಾಗಿದೆ. ಯಾವ ಕೆಲಸವನ್ನು ಮಾಡಿದರೂ ಶ್ರದ್ಧೆಯಿಂದ ಕೂಡ ಮಾಡುತ್ತಾರೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ ಜೀವನದಲ್ಲಿ ಎಲ್ಲವೂ ಸುಲಭವಾಗಿ ಇರಲಿಲ್ಲ. ಓದಿನಲ್ಲಿ ಹೋರಾಟ ಮಾಡಿ ಕೆಲಸವನ್ನು ಹಿಡಿದವರು, ಕುಟುಂಬದ ಹೊಣೆಗಾರಿಕೆ ಇಟ್ಟುಕೊಂಡು ಹೋದವರು. ಆದರೆ ಯಾವಾಗಲೂ ಹೋರಾಡಿ ನಗುತ್ತಾ ಮುಂದಕ್ಕೆ ಬರುವ ಗುಣ ಇವರಲ್ಲಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವರ ಮಾತು, ಮದುವೆ ಎಂದರೆ ಕೇವಲ ಇಬ್ಬರ ಒಪ್ಪಂದವಲ್ಲ, ಅದು ಮನಸ್ಸು ಮತ್ತು ಹೃದಯದ ಬಾಂಧವ್ಯವೆಂದು ನಂಬುತ್ತಾರೆ. ಗಂಡ ಹೆಂಡತಿ ಎಂದರೆ ಒಬ್ಬರಿಗೊಬ್ಬರು ಬೆಂಬಲವಾಗಿ ಗೌರವದಿಂದ ಬದುಕೋದು, ನನಗೆ ಅಂತಹ ಸಂಬಂಧವೇ ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಪ್ರಿಯಾಂಕರವರ ಪ್ರೊಫೈಲ್ ಬಗ್ಗೆ ನಿಮಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದೆ. ನೀವು ಸರಳ ಸೌಮ್ಯ ಹುಡುಗಿಯನ್ನು ಹುಡುಕುತ್ತಿದ್ದರೆ ಮತ್ತು ನಿಜವಾದ ಸಂಬಂಧವನ್ನು ಕಟ್ಟಿಕೊಳ್ಳುವ ಆಸೆ ಇದ್ದರೆ ಬನ್ನಿ, ಸಂಪರ್ಕಿಸಿ, ಹೊಸ ಬದುಕನ್ನು ಶುರು ಮಾಡೋಣ ಎಂದು ಕೂಡ ಪ್ರಿಯಾಂಕಾ ಮನದಾಳದಿಂದ ಆಹ್ವಾನಿಸುತ್ತಾ ಇದ್ದಾರೆ.
ಫ್ರೆಂಡ್ಸ್, ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.